ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ V V C news. ನಾನು ಚೇತನ್ ಚನ್ನರಾಯಪಟ್ಟಣ. ಕೋಲ್ಕತ್ತಾದಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿಯ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧ ಇಂದು ದೇಶಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಕರೆದಂತಹ ಪ್ರತಿಭಟನೆಯಲ್ಲಿ ಇಡೀ ದೇಶಾದ್ಯವೇ ದೇಶಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಇಡೀ ದೇಶವೇ ಜಾಗೃತವಾಗಿದೆ. ಅಂತೆಯೇ ಇಂದು ಕೂಡ ಹಾಸನದ ವೈದ್ಯಕೀಯ ಎಲ್ಲ ಕಾಲೇಜಿನ ಎಲ್ಲ ವೈದ್ಯಕೀಯ ಕಾಲೇಜಿನ ಎಲ್ಲ ವೈದ್ಯರು ಕೂಡ ಇಂದು ಪ್ರತಿಭಟನೆಗೆ ಇಳಿದಿರೋಂಥದ್ದು. ಹಾಸನದಲ್ಲೂ ಕೂಡ ಪ್ರತಿಭಟನೆಯ ಬಿಸಿ ತಟ್ಟಿದೆ. ಎಮರ್ಜೆನ್ಸಿಯನ್ನು ಹೊರತುಪಡಿಸಿ ಇನ್ಯಾವ ವೈದ್ಯಕೀಯ ಸೇವೆಗಳು ಇಲ್ಲ, ರದ್ದಾಗಿದೆ. ಎಲ್ಲರೂ ಕೂಡ ಬೀದಿಗಿಳಿದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಇದೊಂದು ಅಮಾನವೀಯ, ಅಮಾನುಷವಾದಂತಹ ಪ್ರಕರಣ. ನಮ್ಮ ದೇಶದ ಕಾನೂನು, ನಮ್ಮ ದೇಶದ ವ್ಯವಸ್ಥೆ ಹೇಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಅಮಾನವೀಯವಾಗಿ, ಅಮಾನುಷವಾಗಿ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳಲಾಗುತ್ತೆ. ಆದರೆ ವೈದ್ಯೆಯ ಮೇಲೆ, ಕರ್ತವ್ಯ ನಿರತ ವೈದ್ಯೆಯ ಮೇಲೆ ಅಮಾನುಷವಾಗಿ ಆ ಆ ಕೃತ್ಯ, ಅದೆಂತಹ ಕೃತ್ಯ ಅಂದರೆ, ಎಷ್ಟು ನೀಚತನವಾಗಿ ನಡೆಸ್ಕೊಂಡಿದ್ದಾರೆ ಅಂದರೆ ಅದು ಹೇಳಲು ಅಸಾಧ್ಯವಾದಂತಹ ಒಂದು ಕೃತ್ಯ ಇದು. ಅತ್ಯಾಚಾರವಷ್ಟೇ ಅಲ್ಲ, ಅತ್ಯಾಚಾರ ಆದ ಬಳಿಕ ಕೊಲೆಯನ್ನ ಮಾಡಲಾಗಿದೆ. ಅದಾದರೂ ಕೂಡ ಎಷ್ಟು ಭೀಕರವಾಗಿದೆ ಅಂದರೆ, ಎಂತಹ ಆರೋಪ ಅಂದರೆ, ಆಕೆ ಸತ್ತ ಮೇಲೂ ಕೂಡ ಅತ್ಯಾಚಾರವನ್ನು ಎಸಗಲಾಗಿದೆ ಅಂತ ಒಂದು ಆರೋಪ ಕೂಡ ಇದೆ. ಅದರ ಸಂಬಂಧ ಇಡೀ ದೇಶಾದ್ಯಂತ ಇವತ್ತು ಪ್ರತಿಭಟನೆಯನ್ನು ಕರೆಯಲಾಗಿತ್ತು. ಇಡೀ ವೈದ್ಯರು ಇವತ್ತು ತಮ್ಮ ಸೇವೆಯನ್ನು, ಎಮರ್ಜೆನ್ಸಿಯನ್ನು ಹೊರತುಪಡಿಸಿ ಇಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿರೋಂಥದ್ದು. ನಿಜವಾಗ್ಲೂ ವೈದ್ಯರು ವೈದ್ಯರ ಜೊತೆಗೆ ನಾಗರಿಕರು ತಲೆ ತಗ್ಗಿಸುವಂತಹ ಪ್ರಕರಣ ಇದು. ನಾಗರಿಕರು ಕೂಡ ತಲೆ ತಗ್ಗಿಸಬೇಕಾಗತ್ತೆ. ಇದು ಎಂತಹ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ, ಇದು ಎಂತಹ ಕಾನೂನು ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ ಅನ್ನೋದನ್ನ ಒಂದು ಕ್ಷಣ ಯೋಚನೆ ಮಾಡಬೇಕಾಗತ್ತೆ. ಪೋಷಕರು ಕೂಡ ಯಾವ ಜವಾಬ್ದಾರಿಯನ್ನ ಇಟ್ಕೊಂಡು ತಮ್ಮ ಮಕ್ಕಳನ್ನ ಓದಲಿಕ್ಕೆ ಕಾಲೇಜುಗಳಿಗೆ ಈ ವೈದ್ಯಕೀಯ ಈ ವೈದ್ಯಕೀಯ ಸಂಬಂಧಪಟ್ಟಂತೆ ಹೇಗೆ ಕಳಿಸಲಾಗುತ್ತೆ ಹೇಳಿ? ಯಾರು ಜವಾಬ್ದಾರಿ? ಎಂತಹ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋದನ್ನ ಒಮ್ಮೆ ಪ್ರಶ್ನೆ ಮಾಡಬೇಕಾಗುತ್ತೆ. ಅದರಂತೆ ಇಂದು ಕೂಡ ಹಾಸನದ ಪ್ರತಿಭಟನೆಯಲ್ಲಿ ಎಲ್ಲ ವೈದ್ಯರು ಕೂಡ ಭಾಗಿಯಾಗಿದ್ದಾರೆ. ಬನ್ನಿ, ಹಾಸನದಲ್ಲಿ ಹೇಗಿದೆ ಪ್ರತಿಭಟನೆಯ ಬಿಸಿ, ವೈದ್ಯ ವೈದ್ಯಕೀಯ ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ, ಬನ್ನಿ ನೋಡ್ಕೊಂಡು ಬರೋಣ.
ಹೋರಾಟ. We want justice. We want justice. We want justice. We want justice. No safety. No duty. No safety. No duty. Save the savior. Save the savior. Save the savior. ರಕ್ಷಕರನ್ನು, ರಕ್ಷಕರನ್ನು, ರಕ್ಷಕರನ್ನು. We want Justice! We want justice! We want no safety! No duty! No safety! No duty! No safety! No duty! No safety! No duty! No safety! No duty!
ಇವತ್ತು ನಾವು ಇಲ್ಲೆಲ್ಲ ಸೇರಿರೋದು ಪೋಸ್ಟ್ ಗ್ರ್ಯಾಜುಯೇಟ್ಸ್, ಅಂದರೆ ಸ್ನಾತಕೋತ್ತರ ವಿದ್ಯಾರ್ಥಿಗಳು ಮತ್ತು ಇಂಟರ್ನ್ಸ್, ಗೃಹ ವೈದ್ಯರು. ಏನಂದರೆ ಕೋಲ್ಕತ್ತಾದಲ್ಲಿ ಇತ್ತೀಚೆಗೆ ಎಲ್ರಿಗೂ ತಿಳಿದಿದೆ, ಒಂದು ಹೀನ ಕೃತ್ಯ ನಡೆದಿದೆ. ಒಂದು ಹೆಣ್ಮಗಳ ಮೇಲೆ ಅತ್ಯಾಚಾರ ನಡೆದು ಅವ್ರದ್ದು ಹ ಅವ್ರ ಮೇಲೆ ಅವ್ರದ್ದು ಮರ್ಡರ್ ಆಗಿದೆ. ಅವರು ಕೆಲಸ ಮಾಡುವಂಥ ಜಾಗ, ಯಾಕಂದರೆ ನಾವು ಎಷ್ಟೋ ಪೇಷಂಟ್ಸ್ನ ನೋಡ್ತೀವಿ, ಎಷ್ಟೋ ಪೇಷಂಟ್ಸ್ನ ಸೇವ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಅವ್ರಿಗೆ ಸರ್ವಿಸ್ ಕೊಡ್ತೀವಿ. ಅಂತಹ ಸೇಫ್ ಅಂತ ಕನ್ಸಿಡರ್ ಮಾಡೋ ಹಾಸ್ಪಿಟಲಲ್ಲೇ ಅವ್ರಿಗೆ ಸೇಫ್ಟಿ ಇಲ್ಲ. ಅಂತಹ ಜಾಗದಲ್ಲಿ ಮೂವ ಮೂವತ್ತಾರು ಗಂಟೆ ಕಂಟಿನ್ಯೂಸ್ ಡ್ಯೂಟಿ ಮಾಡಿ ರೆಸ್ಟ್ ಮಾಡೋಕ್ಕಂತ ಹೋಗಿದ್ದ ರೂಮಲ್ಲಿ ಅವ್ರ ಮೇಲೆ ಅತ್ಯಾಚಾರ ನಡೆದು ಅವ್ರ ಮೇಲೆ ಹಲ್ಲೆ ನಡೆದಿದೆ. ಇಂತಹ ಹೀನ ಕೃತ್ಯನ ಖಂಡಿಸಿ ಇವತ್ತು ನಾವೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀವಿ. ಹಾಗೂ ಸೆಂಟ್ರಲ್ ಪ್ರೊಟೆಕ್ಷನ್ ಆ್ಯಕ್ಟ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಜಾರಿ ಮಾಡಬೇಕಂತ ಬಂದಿತ್ತು, ಬಟ್ ಇನ್ನೂ ಜಾರಿ ಆಗಿಲ್ಲ. ಹಾಗಾಗಿ ಎಲ್ಲ ಹೆಣ್ಮಕ್ಳು, ಯಾಕಂದರೆ ನಾ ಬೇರೆ ಎಲ್ಲ ಇದಕ್ಕೆ ಹೇಳ್ಬೋದು, ನೀವು ಬೇಗ ಒಳಗಡೆ ಬನ್ನಿ, ಮನೆ ಒಳಗಡೆ ಸೇರ್ಕೊಳ್ಳಿ ಅಂತ. ಬಟ್ ನಮ್ಮಂಥ ಪ್ರೊಫೆಷನಲ್ಲಿ ಆ ಥರ ಮಾಡೋಕ್ಕಾಗಲ್ಲ. ಯಾಕಂದರೆ ನೈಟ್ ಡ್ಯೂಟೀಸ್ ಇರುತ್ತೆ, ನೈಟ್ ಎಮರ್ಜೆನ್ಸಿ ಓಟಿಸ್ ಇರುತ್ತೆ, ನಾವು ಕೆಲಸ ಮಾಡ್ತಾನೆ ಇರ್ತೀವಿ ಅಂತ ಅದು ರೆಸ್ಟ್ ಮಾಡೋಕ್ಕೂ ಟೈಮ್ ಇರಲ್ಲ. ಅಂಥ ಟೈಮಲ್ಲಿ, ರೆಸ್ಟ್ ಮಾಡೋ ಟೈಮಲ್ಲಿ ಈ ಥರ ಕೃತ್ಯಗಳೆಲ್ಲ ನಡೆದಿದೆ. ಇದನ್ನೆಲ್ಲ ಖಂಡಿಸಿ ಇಂದು ನಾವೆಲ್ಲ ಸೇರ್ಕೊಂಡಿದ್ದೀವಿ. ದೇಶಾದ್ಯಂತ ನಡೀತಿರುವ ಎಲ್ಲ ವೈದ್ಯರ ಇದು ಇದಕ್ಕೆ ಪ್ರೊಟೆಸ್ಟ್ಗೆ ನಮ್ಮದು ಸಪೋರ್ಟ್ ಇದೆ. ಹಾಗೆ ನಮ್ಮ ಸ ನಮ್ಮ ಕ ನಮ್ಮ ಈ ಕೂಗು ಅಲ್ಲಿವರೆಗೂ ಕೇಳಲಿ, ನಾವು ನ್ಯಾಯಕ್ಕಾಗಿ ಈ ಕೂಗನ್ನ ಕೂಗ್ತಿದ್ದೀವಿ ಇಲ್ಲಿಂದ. ಅದು ಹಾಗೆ ಇವತ್ತು ಇಲ್ಲಿಂದ ಪ್ರೊಟೆಸ್ಟ್ ಮಾಡಿಕೊಂಡು ಹೋಗೋಣ ಅಂತ ಇದ್ದೀವಿ. ಎಲ್ಲ ಪ್ರೊಟೆಸ್ಟ್ ಮಾಡಿಕೊಂಡು ಈ ನ್ಯಾಯನ ಕೇಳಬೇಕು. ಗೌರ್ಮೆಂಟುಗಳು ಆದಷ್ಟು ಬೇಗ ಆಗ ಏನು ಅತ್ಯಾಚಾರಿಗಳಿದ್ದಾರೆ, ಏನು ಮರ್ಡರ್ಸ್ ಇದ್ದಾರೆ, ಅವ್ರಿಗೆಲ್ಲ ಶಿಕ್ಷೆ ಕೊಡಬೇಕು ಅಂತ.
ಸೊ ನಮಗೆ ಗೊತ್ತಿರೋ ಹಾಗೆ ಕೋಲ್ಕತ್ತಾನಲ್ಲಿ post graduate student R G Kar medical ಕಾಲೇಜ್ನಲ್ಲಿ ನಡೆದಿರೋ ಇನ್ಸಿಡೆಂಟ್ ಇದು. ಇದನ್ನು ಕೇಳಿದ ಆ ದಿನ ಕೇಳಿದ ತಕ್ಷಣ ಎಲ್ಲರೂ ಎಲ್ಲರಲ್ಲೂ ಭಯ ಹುಟ್ಟಿದೆ. ಅಂಥ ಇನ್ಸಿಡೆಂಟ್ ಯಾರ ಜೊತೆ ಆದರೂ ಆಗ್ಬೋದಿತ್ತು. She was on duty, ಅವ್ರ ಕೆಲಸನ ಅವ್ರು ಮಾಡ್ಕೋತಾ ಇದ್ರು. ಮತ್ತು doc she was not just a doctor, she was a daughter of this country. Treat ಮಾಡೋ ಕೈಗಳನ್ನ ಜನ ಈ ಥರ ಮಾಡಿದ್ದಾರೆ. The worst part about this, ಇದು ಅವ್ರು ಇಕ್ ಹಲ್ಲೆ ಮಾಡಿರೋ ಜನ ಇನ್ನೂ ಓಪನ್ ಆಗಿ ಓಡಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಕ್ರಮ ತಗೊಂಡಿರೋದು ಏನೂ ಇಲ್ಲ. ಅದಕ್ಕೆ ನಾವು ಹಾಸನ್ ಇನ್ಸ್ಟಿಟ್ಯೂಟ್ ಅವರು ಇವತ್ತು ಅವ್ರ ಜೊತೆ ಸಾಲಿಡಾರಿಟಿಯಲ್ಲಿ ನಿಲ್ ನಿಂತ್ಕೋತಾ ಇದ್ದೀವಿ to seek justice for the victim of the incident.
ನಾನು ಡಾಕ್ಟರ್ ರಾಮನಾಥ್, ಅಧ್ಯಕ್ಷರು, Hassan Institute Medical Science Teacher Association ಅವರು. ಸೊ ಎಂಟು ಒಂಬತ್ತರ ಮಧ್ಯರಾತ್ರಿ ಆಗಿರ್ತಕ್ಕಂಥ ಈ ಒಂದು ಘಟನೆ ಏನಿದೆ, ಕರ್ತವ್ಯ ನಿರತ ವೈದ್ಯನ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಇದು ಅದನ್ನು ಪ್ರೊಟೆಸ್ಟ್ ಮಾಡೋದಕ್ಕೋಸ್ಕರನೇ ನಾವು ಇವತ್ತಿನ ದಿವಸ ಥ್ರೋ ಭಾರತದ ಇಡೀ ಭಾರತ ವೈದ್ಯರುಗಳೆಲ್ಲರೂ ಸೇರಿಕೊಂಡು ಇವತ್ತಿನ ದಿವಸ ಪ್ರೊಟೆಸ್ಟ್ ಮಾಡ್ತಾಯಿದ್ವಿ. ಕಾರಣ ಇಷ್ಟೇ, ಒಂದು ಮೆಡಿಕಲ್ ಕಾಲೇಜ್ನಲ್ಲಿ ಈ ರೀತಿ ಪರಿಸ್ಥಿತಿ ಬಂದಿರೋದು ಎಲ್ರಿಗೂ ಒಂದು ಅಲಾರಾಮಿಂಗ್ ಸಿಚುಯೇಷನ್. ಯಾಕಂದರೆ ವೈದ್ಯರಾಗೋದಕ್ಕೆ ಭಾಳಷ್ಟು ಕಠಿಣ ಪರಿಶ್ರಮವನ್ನು ತೊಗೊಂಡಿರ್ತಾರೆ. ಪಿ ಜಿ ಮಾಡೋದಕ್ಕೂ ಅಷ್ಟೇ ನೀಟ್ ಎಕ್ಸಾಮ್ ಮಾಡಿ ಒಂದೇನೋ ಮುಂದೆ ಒಂದು ಒಳ್ಳೆ ವೈದ್ಯರಾಗಬೇಕು ಅನ್ನೋ ಒಂದು ಕಾರಣದಿಂದನೇ ಇಷ್ಟು ದಿವಸ ಎಲ್ಲ ಡಾಕ್ಟ್ರುಗಳು ಹೋರಾಟ ಮಾಡ್ತಾರೆ ಮತ್ತು ಅದಕ್ಕೋಸ್ಕರ ಪರಿಶ್ರಮ ಕೊಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಈ ರೀತಿ ಆಗಿರ್ತಕ್ಕಂಥದ್ದು ಎಲ್ರಿಗೂ ಒಂದು ಅಲಾರಾಮಿಂಗ್ ವಿಚಾರ ಮತ್ತು ಯಾವ ರೀತಿ ಇನ್ನು ಮುಂದೆ ಸೇವೆ ಕೊಡಬೇಕು ಅನ್ನೋದು ಒಂದು ದೊಡ್ಡ ಕ್ವಶನ್ ಮಾರ್ಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಮಗೆ ಇವತ್ತಿನ ದಿವಸ ಆಗಿರೋ ಘಟನಾ ಘಟನೆನ ಖಂಡಿಸಬೇಕು ಮತ್ತು ಅವರಿಗೆ ಆರೋಪಿಗಳಿಗೆ ಶೀಘ್ರವಾಗಿ ಕಾನೂನು ಅವ್ರಿಗೆ ಕೋಳಪಡಿಸ್ಬೇಕು ಮತ್ತು ಗಲ್ಲಿಗೇರಿಸ್ಬೇಕು ಅನ್ನೋದೇ ಮೂಲ ಉದ್ದೇಶ. ಈ ರೀತಿ ಹಲವಾರು ಇನ್ಸಿಡೆಂಟ್ಗಳು ಪ್ರೀವಿಯಸ್ ಆಗೂ ಆಗಿದೆ, ಆದರೂ ಸಹ ಇದೇ ಥರ ಆಗ್ತಾ ಇದೆ ಅಂದರೆ ಸಾರ್ವಜನಿಕರು ಕಾನೂನನ್ನು ತಮ್ಮ ಕೈಗೆ ತಗೊಳ್ತಾ ಇದ್ದಾರೆ ಮತ್ತು ಕಾನೂನು ಅರಿವು ಯಾರಿಗೂ ಇಲ್ಲ ಅನ್ನೋ ಥರ ಪರಿಸ್ಥಿತಿ ಆಗ್ತಾ ಇದೆ.
ಸರ್ ನಮಸ್ತೆ. ನಾವು ಇವತ್ತು ಹಾಸನ್ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಿನ ಗೃಹ ವೈದ್ಯರು, ಸ್ನಾತಕೋತ್ತರ ವಿದ್ಯಾರ್ಥಿಗಳು ಮತ್ತು ಎಂ ಬಿ ಬಿ ಎಸ್ ಎಲ್ಲ ವಿದ್ಯಾರ್ಥಿಗಳು ಸೇರಿಬಿಟ್ಟು ಕೋಲ್ಕತ್ತಾದಲ್ಲಿ ದಾರುಣವಾಗಿ ನಡೆದಿರುವಂಥ ಅತ್ಯಾಚಾರ ಮತ್ತು ಕೊಲೆಯನ್ನು ಖಂಡಿಸಿ ಇವತ್ತು ಒಂದು ಧರಣಿ ಕೂತಿದ್ದೀವಿ. ಈ ಧರಣಿ ಕೂತಿದ್ದೀವಿ ಅಂದ ತಕ್ಷಣ ನಮ್ಮ ಕಾರ್ಯನ ಮರೆತುಬಿಟ್ಟು ಸುಮ್ಮನೆ ಬಂದು ಕೂತಿಲ್ಲ. ಎಲ್ಲ ತುರ್ತು ಸೇವೆಗಳು ಇವತ್ತಿಂದ ನಡೆ ಲಭ್ಯವಿರುತ್ತೆ ಪೇಷಂಟ್ಗಳಿಗೆ. ಅಗತ್ಯವಿದ್ದರು ದಯವಿಟ್ಟು ಬನ್ನಿ, ಅದಕ್ಕೇನು ಕೊರತೆ ಇರಲ್ಲ. ಆದರೆ ಒ ಪಿ ಡಿ ಸೇವೆಗಳು, ಇನ್ಪೇಷಂಟ್ ಸೇವೆಗಳು ಮುಂತಾದ ಎಲೆಕ್ಟಿವ್ ಸೇವೆಗಳನ್ನ ಬಂದ್ ಮಾಡ್ತಾ ಇದ್ದೀವಿ. ಇವತ್ತು ನಾವು ಇಲ್ಲಿ ಧರಣಿ ಕೂತ್ಬಿಟ್ಟು ಈಗ ಹನ್ನೊಂದು ಹತ್ತು ಗಂಟೆಯಿಂದ ಒಂದು ಜಾಥಾ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಹೇಳ್ಬಿಟ್ಟು D C office, N R circle ಮತ್ತು ಮಹಾರಾಜ ಪಾರ್ಕಿಂದ ಧರಣಿ ಮಾ ಜಾಥಾ ಹೋಗ್ಬಿಟ್ಟು ವಾಪಸ್ ಬರ್ತೀವಿ. ನಮ್ಮ ಇವತ್ತಿನ ಧರಣಿಯ ಮೇನ್ ಉದ್ದೇಶ ಬಂದ್ಬಿಟ್ಟು ಎಲ್ಲಿ ಕೋಲ್ಕತ್ತಾದಲ್ಲಿ ಒಬ್ಬ ಹೆಣ್ಣು ಮಗಳ ಮೇಲೆ ಅಮಾನವೀಯ ಕೃತ್ಯ ನಡೆದಿದೆ, ಅದನ್ನು ಖಂಡಿಸ್ತಾ ಇದ್ದೀವಿ. ನಾವು ಮುಂದೆ ಆಗುವಂಥ ವೈದ್ಯರುಗಳು ಇದು ಎಲ್ಲೇ ಆಗಲಿ, ಯಾ ಜಗತ್ತಿನ ಯಾವುದೇ ಭಾಗದಲ್ಲಾದ್ರೂ ಇದು ಹೀನಮಾನ ಕೃತ್ಯ. ಜೊತೆಗೆ ಇದನ್ನು ಒಬ್ಬ ಡಾಕ್ಟ್ರಿಗೆ, ಒಬ್ಬ ವೈದ್ಯ ವಿದ್ಯಾರ್ಥಿಗೆ ಅಂತ ಸೀಮಿತಗೊಳಿಸೋದು ಬೇಡ. ಒಬ್ಬ ದೇಶದ ಹೆಣ್ಣು ಮಗಳು ಅವಳಿಗೆ ಎಷ್ಟು ಸೇಫೆಸ್ಟ್ ಅಂದ್ಕೊಂಡು ವರ್ಕ್ ಮಾಡ್ತಿರೋಂಥ ಅದೇ ಜಾಗದಲ್ಲಿ ಈ ರೀತಿ ಕೃತ್ಯಗಳು ನಡೀತಿದೆ ಅಂದರೆ ಇದು ನಾವು ಕೇಳಿರೋದು ಒಂದಾಗಿರ್ಬೋದು, ಸಾವಿರಾರು ಕೃತ್ಯಗಳು ನಡೀತಾ ಇದೆ. ಇದೇ ರೀತಿ ಎಲ್ಲ ಕೃತ್ಯಗಳಿಗೂ ಖಂಡಿಸಬೇಕು. ಅತ್ಯಾಚಾರಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು. ಸಿ ಬಿ ಐ ಅವರು ಉತ್ತಮ ರೀತಿಯಲ್ಲಿ ಅವ್ರ ಕೆಲಸ ಮಾಡಿಬಿಟ್ಟು ಅವರನ್ನು ಗಲ್ಲಿಗೇರಿಸೋದು ಅಥವಾ ಇನ್ನೇನು ಕಾನೂನಿನಲ್ಲಿ ಶಿಕ್ ಶಿಕ್ಷೆಗಳಿದೆ ಅದನ್ನು ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊತೀವಿ. ದಯವಿಟ್ಟು ನಾಗರಿಕರು ಕೂಡ ಇದನ್ನು ಕೇವಲ ಒಂದು ಡಾಕ್ಟ್ರಿಗೆ ಅಂತ ಸೀಮಿತ ಮಾಡದೆ ನಿಮ್ಮ ಸಪೋರ್ಟ್ ಇರಲಿ, ಯಾವುದನ್ನು ಗೇಲಿ ಮಾಡೋವಂಥದ್ದು ಬೇಡ. ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು. ಇವತ್ತು ಆ ಮಗಳಿಗಾಗಿರೋದು ನಮಗಾಗ್ಬೋದು, ನಾಳೆ ನಿಮ್ಮ ಮಕ್ಕಳಿಗಾಗ್ಬೋದು, ನಿಮ್ಮ ಅಣ್ಣ ತಮ್ಮಂದ್ರಿಗಾಗ್ಬೋದು, ನಿಮ್ಮ ಫ್ರೆಂಡ್ಸಿಗಾಗ್ಬೋದು. ದಯವಿಟ್ಟು ಎಲ್ಲರೂ ಒಗ್ಗೂಡಿ ಈ ಪ್ರೊಟೆಸ್ಟಲ್ಲಿ ನಮಗೆ ಸಪೋರ್ಟ್ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದ.
ವೈದ್ಯಕೀಯ ಸಂಘದ ವತಿಯಿಂದ ಏನು ನಮ್ಮ ದೇಶದಾದ್ಯಂತ ಭಾರತೀಯ ವೈದ್ಯಕೀಯ ಸಂಘದ ವತಿಯಿಂದ ಏನು ಇತ್ತೀಚೆಗಷ್ಟೇ ಕಲ್ಕತ್ತಾ ಒಂದು ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯಲ್ಲಿ ಒಂದು ಹೆಣ್ಣು ಮಗುವಿನ ಒಂದು ಅತ್ಯಾಚಾರ ಆಗಿದೆ. ಕರ್ತವ್ಯ ನಿರುವಂತಹ ಒಂದು ವೈದ್ಯ ವೈದ್ಯ ಡಾಕ್ಟ್ರು ಅವರಿಗೆ ಅತ್ಯಾಚಾರ ಹಾಕಿದೆ. ಅದು ಕಾರಣಗಳು ಅನೇಕ ಕಾರಣಗಳಿದೆ. ಯಾಕೆಂದರೆ ಅವರು ಮಾಡುವಂಥ ಅನಾಹುತವನ್ನು ಇವರು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಬಂದು ಅವರನ್ನು ಅತ್ಯಾಚಾರ ಮಾಡಿದ್ದಾರೆ. ಈ ರೀತಿ ಅತ್ಯಾಚಾರ ಮಾಡೋದ್ರಿಂದ ನಾವುಗಳು ವೈದ್ಯರು ಯಾವ ರೀತಿ ಕೆಲಸ ಮಾಡೋದು, ಎಮರ್ಜೆನ್ಸಿಗಳಿಗೆ ಯಾವ ರೀತಿ ಅವರನ್ನು ನಾವು ಟ್ರೀಟ್ಮೆಂಟ್ ಮಾಡೋದು. ಯಾಕೆಂದರೆ ನಾವು ಒಂದು ವೈದ್ಯ ಒಂದು ರೋಗಿಗಳು ಬಂದರೆ ನಾವು ಎಲ್ಲದನ್ನು ಮರೆದುಬಿಟ್ಟು ನಮ್ಮ ಊಟ ತಿಂಡಿ ನಮ್ಮ ಫ್ಯಾಮಿಲಿ ಎಲ್ಲನ ಬಿಟ್ಟು ನಾವು ರೋಗಿಗಳ ಕಡೆಯೇ ಕಮ ಸಂಪೂರ್ಣ ಗಮನ ಹರಿಸಿ ಚಿಕಿತ್ಸೆ ಕೊಡ್ತಾ ಇರುವಾಗ ಈ ಥರ ನಮಗೆ ಸಮಸ್ಯೆ ಬಂದರೆ ನಾವು ಯಾವ ರೀತಿ ನಾವು ರೋಗಿಗಳು ನೋಡೋದು, ಈ ಥರ ನೋಡೋದ್ರಿಂದ ಇತೀ ಈ ಈ ಥರ ಮಾಡೋದ್ರಿಂದ ಅನೇಕ ರೋಗಿಗಳಿಗೆ ತೊಂದರೆ ಆಗುತ್ತೆ. ಆದ ಕಾರಣ ನಾವು ಈ ಥರ ಉದ್ಯೋಗದಲ್ಲಿ ಬರೇ ಅವರನ್ನು ಅತ್ಯಾಚಾರ ಮಾಡಿದಲ್ಲ, ಕೊಲೆನೂ ಮಾಡಿದ್ದಾರೆ. ಈ ರೀತಿ ಮಾಡೋದರಿಂದ ತುಂಬ ತುಂಬ ತೊಂದರೆ ಸಾರ್ವಜನಿಕರಿಗೆ ಆಗುತ್ತೆ. ಇದರಲ್ಲಿ ಅನೇಕ ಪ್ರಭಾವಿ ರಾಜಕಾರಣಿಗಳು ಕೂಡ ಭಾಗವಹಿಸಿದ್ದಾರೆ ಅಂತಲೂ ಕೂಡ ತಿಳಿದು ಬಂದಿದೆ. ಆದಷ್ಟು ಬೇಗ ಇದನ್ನು ತನಿಖೆ ಮಾಡಿ ಈ ರೀತಿ ಮುಂದೆ ಯಾಲ್ಲೂ ಇಡೀ ದೇಶದಲ್ಲಿ ಇಡೀ ಪ್ರಪಂಚದಲ್ಲೂ ಆಗದಂಗೆ ನಾವುಗಳಲ್ಲೂ ತಡೆಯುವಂತೆ ಇವತ್ತು ನಾವು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಸಾರ್ವಜನಿಕರು ಇದನ್ನು ತಿಳಿದುಕೊಳ್ಬೇಕಂತಲೇ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈಗ ನೋಡ್ತಾ ಇದ್ದೀರಾ ನೀವು, ಆಗಸ್ಟ್ ಒಂಬತ್ತನೇ ತಾರೀಕು ಏನೊಂದು ದೌರ್ಜನ್ಯ ನಡೀತು, ಲೈಂಗಿಕ ದೌರ್ಜನ್ಯನಾಗಿ ನಂತರ ಕೊಲೆ ನಡೀತಾ ಡಾಕ್ಟರ್ದು, ಮೂವತ್ತೊಂದು ವರ್ಷದ ವೈದ್ಯ ಆಕೆ. ರಾತ್ರಿ ಕೆಲಸ ಮಾಡ್ಬೇಕಾ, ರಾತ್ರಿ ಪಾಳ್ಯದಲ್ಲಿ ಯಾರ್ಯಾರೋ ಬಂದು ಆ ಥರ ನಡ್ಕೊಳ್ತಾರೆ ಅಂದರೆ ಯಾವ ಸೇಫ್ಟಿ ಇರುತ್ತೆ? ಕೆಲಸ ಮಾಡುವಂಥ ಸ್ತ್ರೀ ರೋಗ ಡಾಕ್ಟರ್ಸ್ಗಾಗಲಿ, ಮಹಿಳಾ ಡಾಕ್ಟರ್ಸ್ಗಾಗಲಿ, ಯಾರಿಗೇ ಆಗಲಿ. ಹಾಗಾಗಿ ಇದು ನಮ್ಮದು ಡಾಕ್ಟರ್ಸ್ದು ಹೋರಾಟ ಅನ್ಕೋಬಾರ್ದು, ಸಾರ್ವಜನಿಕರು, ನಾಗರಿಕರು, ನಿಮ್ಮೆಲ್ಲರದು ಹೋರಾಟ ಅನ್ಕೋಬೇಕು. ಯಾಕೆಂದರೆ ಈ ಹೋರಾಟ ಸಕ್ಸಸ್ ಆಗಬೇಕು ಅಂದರೆ ನಿಮ್ಮೆಲ್ಲರ ಬೆಂಬಲ ಬೇಕು ನಮಗೆ. ಸಾರ್ವಜನಿಕರು, ನಾಗರಿಕರು, ಪ್ರತಿಯೊಂದು ಮಹಿಳೆಯನ್ನು ಇದನ್ನು ಉಗ್ರವಾಗಿ ಪ್ರತಿಭಟಿಸಬೇಕು. ಅದೇನು ಒಬ್ಬ ಅತ್ಯಾಚಾರಿದನ್ನೇ ಅವನಾಗಲಿ, ಒಬ್ಬ ಆಗಲಿ, ಇಬ್ಬರಾಗಲಿ, ಮೂರಾಗಲಿ, ಅವರಿಂದ ಎಷ್ಟೇ ಒಂದು ದೊಡ್ಡ ಶಕ್ತಿ ಇರಲಿ, ಅವ್ರನ್ನೆಲ್ಲರನ್ನೂ ಸಾಮೂಹಿಕವಾಗಿ ಗಲ್ಲಿಗೇರಿಸಬೇಕು. ಏಕೆಂದರೆ ಏಕೆ ನಮ್ಮ ದೇಶದಲ್ಲಿ ಇಷ್ಟೊಂದು ಅನ್ಯಾಯ ನಡೆಯುತ್ತೆ, ಅತ್ಯಾಚಾರಗಳು ನಡೆಯುತ್ತೆ ಅಂದರೆ ಸರಿಯಾದ ಶಿಕ್ಷೆ ಆಗ್ತಾ ಇಲ್ಲ. ಒಂದು ನಾಲ್ಕೈದು ಕೇಸಸಲ್ಲಿ ಸರಿಯಾದ ಶಿಕ್ಷೆ ಆದರೆ ತುರ್ತು ಚಿಕ್ ಶಿಕ್ಷೆಗಳಾಗಬೇಕು. ಅದು ನಡೆದಿದ್ದು ಒಂದು ಮೂರ್ನಾಲ್ಕು ದಿನದೊಳಗೆ ಅವ್ರನ್ನ ಕಂಡಿಡಿದು ಶಿಕ್ಷೆ ಕೊಟ್ಟರೆ ಈ ಪ್ರಮಾಣ ತಗ್ಗುತ್ತೆ. ಮುಂದಕ್ಕೂ ಅಷ್ಟೇ, ನಮ್ಮ ಮಕ್ಕಳಾಗಲಿ, ನಿಮ್ಮ ಮಕ್ಕಳಾಗಲಿ, ನಮ್ಮ ಅಕ್ಕ ತಂಗಿರಾಗಲಿ, ಡಾಕ್ಟರ್ಸ್ ಅಂತ ಅಲ್ಲ, ಎಲ್ಲ ಫೀಲ್ಡಲ್ಲೂ ನೋಡ್ತಾರೆ. ಮಹಿಳೆಯರು ಕೆಲ್ಸಕ್ಕೆ ಹೋಗ್ತಿರ್ತಾರೆ, ರಾತ್ರಿ ಪಾಳಿ ಡ್ಯೂಟಿ ಮಾಡ್ತೀ ಡ್ಯೂಟಿ ಮಾಡ್ತಿರ್ತಾರೆ, ಸಂಸಾರ ತೂಗ್ಸಕ್ಕೆ ಏನು ಮಾಡ್ತಿರ್ತಾರೆ. ಇದಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕು. ಪ್ರತಿಯೊಬ್ಬರು ನಾಗರಿಕರು, ಸಾರ್ವಜನಿಕರು ಮುಂದೆ ನಿಂತು ಇದನ್ನು ಖಂಡಿಸ್ಬೇಕು.
ಇವತ್ತು ಏನು ಸರ್ಕಾರದಾದ್ಯಂತ ಒಂದು ಮುಷ್ಕರ ಅಥವಾ ಪ್ರತಿಭಟನೆ ನಡೀತಾ ಇದೆ. ಎಲ್ಲ ನಮ್ಮ ಒಂದು ಹಾಸನ ಜಿಲ್ಲೆಯಲ್ಲಿ ಜಿಲ್ಲಾ ವೈದ್ಯಕೀಯ ಸಂಘಟನೆಯಿಂದ ಒಂದು ಪ್ರತಿಭಟನೆ ನಡೀತಾ ಇದೆ. ಕೋಲ್ಕತ್ತಾದಲ್ಲಿ ನಡೆದಿರುವಂತಹ ಒಂದು ಘಟನೆಯನ್ನು ಖಂಡಿಸಿ ಈ ಒಂದು ಪ್ರತಿಭಟನೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಬಹಳ ಒಂದು ದುಃಖದ ವಿಷಯ. ಇದು ಕೇವಲ ವೈದ್ಯಕೀಯ ಸಂಘಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಕೂಡ ಸಂಬಂಧಪಟ್ಟಂತೆ ರಕ್ಷಣೆ ಬೇಕಾಗಿದೆ. ಹಲವಾರು ಸಂಘ ಸಂಸ್ಥೆಗಳಲ್ಲಾಗಿರ್ಬೋದು, ವೇದಿಕೆಗಳಲ್ಲಾಗಿರ್ಬೋದು, ಅಥವಾ ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಿದ ನಂತರವೂ ಕೂಡ ನಮಗೆ ರಕ್ಷಣೆ ಇದೆ ಅಂತ ಹೇಳಿ ಒಂದು ಧೈರ್ಯವಾಗಿ ನಾವು ಹೊರಗಡೆ ತಿರುಗಾಡುವಂತಹ ಪರಿಸ್ಥಿತಿ ಇದ್ರೂ ಕೂಡ ಇಂತಹ ಒಂದು ಘಟನೆಗಳು ಸಂಭವಿಸಿದಾಗ ಬಹಳಷ್ಟು ನೋವಾಗ್ತಾ ಇದೆ. ದಯಮಾಡಿ ಈ ಒಂದು ಘಟನೆಯಲ್ಲಿ ಯಾರೆಲ್ಲ ಪಾಲ್ಗೊಂಡಿದ್ದಾರೆ ಅವರಿಗೆ ದಯಮಾಡಿ ಸರ್ಕಾರ ಅವರಿಗೆ ಶಿಕ್ಷೆಯನ್ನು ನೀಡಬೇಕು ಅಂತ ಹೇಳಿ ನಮ್ಮ Inner Wheel Club of Hassan Gold ಸಂಸ್ಥೆಯ ವತಿಯಿಂದ ಕೇಳ್ಕೊಳ್ತಾ ಇದ್ದೀವಿ.
ಇದು ಹಾಸನದಲ್ಲಿ ನಡೀತಾ ಇರತಕ್ಕಂಥ ಪ್ರತಿಭಟನೆಯಲ್ಲಿ ವೈದ್ಯಕೀಯ ವಿದ್ಯಾರ್ಥಿಗಳ ಅಳಲು ಹಾಗೆ ಅವರ ಮಾತುಗಳು ನೀವು ಗಮನಿಸ್ತಾ ಇದ್ದೀರಿ. ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತಾರೆ, ಆದರೆ ನಮ್ಮನ್ನು ನಾರಾ ನಾರಾಯಣನಿಗೆ ಹೋಲ್ಸೋದು ಬೇಡ, ಸುರಕ್ಷತೆ ಎಲ್ಲಿದೆ? ನಿಜವಾಗ್ಲೂ ಅವರು ಪ್ರಶ್ನೆ ಮಾಡ್ತಿರಕ್ಕ ಪ್ರಶ್ನೆ ಮಾಡ್ತೀರಾ ಅಂಥದ್ದು ಸಹಜವಾಗಿ ಸತ್ಯವಾಗಿದೆ. ನಾವು ಕೂಡ ಯೋಚನೆ ಮಾಡಬೇಕಾಗುತ್ತೆ, ವೈದ್ಯರಿಗೆ ಎಲ್ಲಿದೆ ರಕ್ಷಣೆ? ಎಂತೆಂತಹ ಸಮಯದಲ್ಲಿ ಅವರ ಪ್ರಾಣವನ್ನು ಪಣಕ್ಕಿಟ್ಟು ಎಷ್ಟು ಜನರ ಜೀವವನ್ನು ರಕ್ಷಣೆ ಮಾಡ್ತಾರೆ. ಇದು ನಿಜವಾಗ್ಲೂ ಅಮಾನವೀಯ ಕೃತ್ಯ. ದೆಹಲಿಯಲ್ಲಿ ನಡೆದಂತಹ ನಿರ್ಭಯ ಕೇಸ್ ಏನಿದೆ ಅದಕ್ಕಿಂತಲೂ ಅಮಾನವೀಯವಾದಂತಹ ಕೃತ್ಯ ಈ ಕೋಲ್ಕತ್ತಾ ವೈದ್ಯಕೀಯ ವಿದ್ಯಾರ್ಥಿಯ ಮೇಲೆ ನಡೆದಂತಹ ಅತ್ಯಾಚಾರ ಪ್ರಕರಣ. ಇನ್ನಾದರೂ ಕೂಡ ನಮ್ಮ ದೇಶದಲ್ಲಿ ಕಾನೂನು ಬಲಗೊಳ್ಳಬೇಕು, ರಕ್ಷಣೆ ಸಿಕ್ಕಬೇಕು. ಪೋಷಕರು ನಿಜವಾಗ್ಲೂ ಆತಂಕಗಳು ಆತಂಕಕ್ಕೆ ಒಳಗಾಗಿದ್ದಾರೆ. ಹೇಗೆ ನಮ್ಮ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ಭವಿಷ್ಯ ಏನು, ನಮ್ಮ ಮಕ್ಕಳನ್ನ ಹೇಗೆ ನಾವು ವಿದ್ಯಾಭ್ಯಾಸಕ್ಕೆ ಕಳಿಸೋದು ಅನ್ನೋದು ನಿಜವಾಗ್ಲೂ ಅವ್ರಿಗೆ ಬಂದಿರುವಂತಹ ಒಂದು ಆತಂಕ. ನಿಜವಾಗ್ಲೂ ಈ ಅಮಾನವೀಯ ಕೃತ್ಯ ಏನು ಎಸಗಿದ್ದಾರೆ, ಇದಕ್ಕೆ ನಿಜವಾಗ್ಲೂ ತಕ್ಕ ಶಿಕ್ಷೆ ಆಗಲೇಬೇಕು. ಆದರೆ ನಮ್ಮ ಕಾನೂನು ವ್ಯವಸ್ಥೆ ಹೇಗಿದೆ ಅಂದರೆ, ಇಂದು ಎಲ್ಲ ವೈದ್ಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ ಅಂದರೆ ನಮ್ಮ ಕಾನೂನು ವ್ಯವಸ್ಥೆ ಹೇಗಿದೆ, ನಮ್ಮ ಸಮಾಜ ಹೇಗಿದೆ, ಎಂತಹ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋದನ್ನ ಪ್ರಶ್ನೆ ಮಾಡಬೇಕಾಗುತ್ತೆ. ಏನಾದರೂ ಕೂಡ ಸರ್ಕಾರಗಳು ಎಚ್ಚೆತ್ತುಕೊಂಡು ಈ ಥರದ ಪ್ರಕರಣಗಳು ಆಗುವ ಮುಂಚೆ ಒಂದಷ್ಟು ಕಾಯ್ದೆಗಳನ್ನು, ಭದ್ರವಾದ ಬಲವಾದ ಕಾಯ್ದೆಗಳನ್ನು ಹೊರತಂದು ವೈದ್ಯರಿಗೆ ರಕ್ಷಣೆಯನ್ನು ನೀಡಬೇಕು. ಅವರ ಜೀವನ ಪಣಕ್ಕಿಟ್ಟು ರಕ್ಷಣೆ ಮಾಡುವಂತಹ ವೈದ್ಯರಿಗೆ ರಕ್ಷಣೆ ಇಲ್ಲ ಅಂತ ಅಂದರೆ ಇದು ಎಂತಹ ಎಂತಹ ವ್ಯವಸ್ಥೆ ಇದು? ಏನಾದರೂ ಕೂಡ ಇದಕ್ಕೆ ಬಲವಾದ ಕಾಯ್ದೆ ಬರುತ್ತಾ, ಸರ್ಕಾರ ಯಾವೆಲ್ಲ ರೀತಿಯ ಕ್ರಮ ಕೈಗೊಳ್ಳುತ್ತೆ ನೋಡೋಣ. ನಿರಂತರ ಸತ್ಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ವಿ ವಿ ಸಿ ನ್ಯೂಸ್, ಸತ್ಯದ ಕಡೆ ನಮ್ಮ ನಡೆ.